ಆರ್ನೂರು ರೂಪಾಯಿಗಿಂತ ಮೇಲೆ ಸಂಬಳ ಕೊಡುದಿಲ್ಲ ಯಾರು ಕೂಲಿ ಕೆಲಸಕ್ಕೆ ಹೋಗುದು ನಾನು ಈಗ ಲೋನ್ ನಿಮಗೆ ಒತ್ತಾಯ ನೀವೇ ಇಲ್ಲ ಮಾಡಿಷ್ಟು ತಕೊಳ್ಳಿ ನಿಮಗೆ ಪ್ರಯೋಜನ ಅದರಲ್ಲಿ ಅಂತ ಹೇಳಿದ್ರು ಇನ್ನೂರು ಮುನ್ನೂರು ರೂಪಾಯಿದು ಮೀನು ತಿಂತೀರಾ ನಿಮ್ಗೆ ಇಪ್ಪತ್ತು ರೂಪಾಯಿ ಒಂದು ನಿರಂತರ ತಗೊಳ್ಲಿಕ್ಕೆ ಆಗುದಿಲ್ಲ ಅಂತ ನಾನು ಎರಡು ನನಗೆ ಹಣ ಸಿಗ್ಲಿಲ್ಲ ಒಂದು ಪೈಸೆ ಸಾರಿಸಿ ಇಪ್ಪತ್ತು ಇಪ್ಪತ್ತು ರೂಪಾಯಿ ಎಲ್ಲರೂ ಕೊಡಿ ಅವರಿಗೆ ಖರ್ಚು ಮಾಡ್ಲಿಕ್ಕೆ ನಾವ್ ಯಾಕೆ ಕೊಡ್ಬೇಕು ಇಪ್ಪತ್ತು ರೂಪಾಯಿ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಅಂತ ಹೇಳಿ ಬೇರೆಯವ್ರ ಮನೆಗೆ ಹೋಗಿ ಹಣ ತಂದು ಕೊಡ್ಬೇಕಾದ್ರೆ ಹಣ ಕಟ್ಟಿ ಹೋಗ್ಬೇಕಾದ್ರೆ ಇಲ್ಲಿ ದಾರಿಯಲ್ಲಿ ನೆನೆ ಹಾಕೊಂಡಿದ್ದಾರೆ ಪಾಪ ಹೌದಾ ಕಟ್ಟಿ ಹೋಗುವಾಗ ಹೇಗಾಗಿರ್ಬೇಕು ಅವ್ರ ಮನೆಯವರಿಗೆ ಒಂದು ಅವ್ರು ಟಾವರ್ ಚಾಲ್ ಕೊಡೋ ರೀತಿ ನಾನೇ ತುಂಬಾ ಸಲ ಆಲೋಚನೆ ಮಾಡಿದ್ದೇನೆ ಈ ವಾರದಲ್ಲಿ ಐದು ಸಾವಿರ ರೂಪಾಯಿ ಹಣ ಆಗಬೇಕಲ್ಲ ನಾ ಕಟ್ಲಿಕ್ಕೆ ಏನ್ ಮಾಡುದು ಎಲ್ಲಾದ್ರೂ ಹೋಗಿ ಅಂತ ಸಾಯ್ಲಿಕ್ಕೆ ಒಂದು ಯೋಚನೆ ಆಗ್ತದೆ ಹೇಗಂದ್ರೆ ಚಿಕ್ಕ ಚಿಕ್ಕ ಮಕ್ಳಿರುದು ನಾವು ಅದನ್ನು ದಾರಿಗೆ ಹಾಕಿ ಹೋಗಿ ಹೋದ್ರೆ ನನ್ನ ಪರಿಸ್ಥಿತಿ ನೋಡಿ ಕೊಡ್ಬೇಕಲ್ಲ ಹಾ ಇಲ್ಲಿ ಇಲ್ಲಿ ನನ್ನನ್ನು ಪರಿಸ್ಥಿತಿ ನೋಡಿದ್ರೆ ಯಾರು ಲೋನ್ ಕೊಡ್ಲಿಕ್ಕೆ ಉಂಟಾ ಬೇಡ ಹಾ ಅಲ್ಲ ಲೋನ್ ಕೊಡೋಕೆ ಹಣ ಸಿಗ್ತದೆ ಮನೆ ಒಳ್ಳೇದು ಮಾಡ್ಬೋದು ಏನಾದ್ರು ಒಂದು ಎಜುಕೇಶನ್ಗೆ ಹಾಕಬಹುದು ಅಂತ ಹೇಳಿ ಲೆಕ್ಕಾಚಾರ ಹಾಕಿ ತಕೊಳಿದು ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ ಇವತ್ತು ನಾವು ಕಾರಿಂಜ ಇಲ್ಲಿ ಯಾವ ಊರು ಇದು ಕಾರಂಜ ಅಲ್ಲ ಇಲ್ಲಿ ಕಾರಿಂಜ ಬಳ್ಳೋಡಿ ದರ್ಕಸ್ ಬಳ್ಳೋಡಿ ದರ್ಕಸ್ ಅಲ್ಲ ಬಳ್ಳೋಡಿ ಕಾರಿಂಜ ಇಲ್ಲಿ ಬಂಟೋಳ ತಾಲೂಕು ಇಲ್ಲಿ ಬಂದಿದ್ವಿ ನೋಡಿ ಸ್ವಸಹಾಯ ಸಂಘದಲ್ಲಿ ಎಲ್ಲ ಕಡೆ ಈಗ ಅವ್ಯವಹಾರ ಮತ್ತೆ ಏನು ಕಷ್ಟ ಕೊಟ್ಟಿದ್ದಾರೆ ಇಲ್ಲಿ ಕೂಡ ಇವರಿಗೂ ಕೂಡ ಇಲ್ಲಿ ಸೋಲಾರ್ ಎಲ್ಲ ಹಾಕಿದ್ದಾರೆ ಅಂತೆ ಇಲ್ಲಿ ಸೋಲಾರ್ ವರ್ಕ್ ಆಗ್ತಾ ಇಲ್ಲ ಕಟ್ಟೋದಕ್ಕೆ ಕೂಡ ಅವರಿಗೆ ಕಷ್ಟ ಆಗ್ತಾ ಇದೆ ಆದ್ರೂ ಕೂಡ ಎಲ್ಲ ಟಾರ್ಚರ್ ಕೊಟ್ಟು ಎಲ್ಲ ತೊಂದರೆ ಮಾಡ್ತಾ ಇದ್ದಾರೆ ಅವರ ಸಮಸ್ಯೆಯನ್ನು ಅವರತ್ರ ನಾವು ಕೇಳೋಣ ನಿಮ್ಮ ಹೆಸರು ನಮ್ಮ ನಿತಿನ್ ಅಂತೇಳಿ ಸಂಘದಲ್ಲಿ ಲೋನ್ ತಗೊಂಡು ಹಾ ನಾವು ಲೋನ್ ತಗೊಂಡಿದ್ದೇವೆ ಲೋನ್ ತಗೊಂಡು ಈಗ ಕಟ್ಲಿಕ್ಕೆ ನನಗೆ ತುಂಬಾ ಸಮಸ್ಯೆ ಆಗುತ್ತೆ ನಾನು ಅಂದ್ರೆ ನಾನು ಆರುನೂರು ರೂಪಾಯಿ ಕೆಲಸಕ್ಕೆ ಸಂಬಳಕ್ಕೆ ಹೋಗುದು ಮೂರು ಜನ ಮಕ್ಕಳಿದ್ದಾರೆ ಮತ್ತೆ ಹೆಂಡತಿಯ ಗ್ರೂಪಲ್ಲಿ ಸಹ ಲೋನ್ ಮಾಡಿದ್ದೇನೆ ಅಲ್ಲಿಗೆ ಕಟ್ಟಬೇಕು ಸಹ ಈ ಕಡೆ ಕಟ್ಟಬೇಕು ಒಂದು ರೂಪಾಯಿ ಕಮ್ಮಿ ಇದ್ರೆ ಅವರು ವಾಪಸ್ ಕಲಿಸ್ತಾರೆ ತುಂಬಾ ಸಮಸ್ಯೆಯಲ್ಲಿದ್ದೇನೆ ನಾನು ಸೋಲಾರ್ ಮಾಡಿಸಿದ್ದೇನೆ ಅದು ನನಗೆ ವರ್ಕ್ ಆಗ್ತಾ ಇಲ್ಲ ಹಾ ಅರವತ್ತೊಂದು ಸಾವಿರ ರೂಪಾಯಿ ತಗೊಂಡಿದ್ದಾರೆ ಒಂದು ದಿವಸ ವರ್ಕ್ ಆಗಲಿಲ್ಲ ನನ್ನ ಮನೆಯಲ್ಲಿ ಹೇಳಿದ್ರೆ ಹೇಳ್ತಾರೆ ಅದು ಏನು ಮಾಡ್ಲಿಕ್ಕೆ ಆಗುದಿಲ್ಲ ನೀವು ಇನ್ನು ಪುನಃ ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಟಿ ಅದು ನಿಮ್ಗೆ ರಿಪೇರ್ ಆಗ್ತದೆ ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಟಿ ಅಂತ ಹೇಳ್ತಾರೆ ಕೇಳಿದ್ರೆ ಹಾಗೆ ಎಷ್ಟು ವರ್ಷ ಆಯ್ತು ಸೋಲಾರ್ ಹಾಕಿ ಸೋಲಾರ್ ಹಾಕಿ ಐದ ಐದು ವರ್ಷ ಜಾಸ್ತಿ ಆಯ್ತು ಒಂದು ದಿವಸ ನನ್ನ ಮನೆಯಲ್ಲಿ ವರ್ಕ್ ಆಗ್ಲಿಲ್ಲ ಅರವತ್ತೊಂದು ಸಾವಿರ ರೂಪಾಯಿ ಇದರಲ್ಲಿ ಉಂಟು ವಿಷ್ಣುಮೂರ್ತಿ ಗ್ರೂಪ್ ಅಲ್ಲಿ ಉಂಟು ಎರಡು ಎರಡು ಲಕ್ಷ ರೂಪಾಯಿ ನನ್ನ ಹೆಂಡತಿಯ ಗ್ರೂಪ್ ಅಲ್ಲಿ ಎರಡು ಲಕ್ಷ ರೂಪಾಯಿ ಅದರಲ್ಲಿ ಉಂಟು ಎಷ್ಟು ವಾರ ಎರಡು ವಾರ ಆಗಿದೆ ಈ ವಾರದಲ್ಲಿ ಕಟ್ಟಬೇಕು ಇಲ್ಲಾದ್ರೆ ನಿಮ್ಗೆ ಸಮಸ್ಯೆ ಆಗ್ತದೆ ನಿಮ್ಮ ಮೇಲೆ ಎಫ್ಐಆರ್ ಮಾಡ್ತೇನೆ ಹಾಗೆ ಹೀಗೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಕಷ್ಟ ಕಷ್ಟ ನನಗೆ ಉಂಟು ಅಂದ್ರೆ ಎರಡ್ ರೂಪಾಯಿ ಕೆಲಸ ಇಲ್ಲ ಕಡೆ ಕೆಲಸ ಮಾಡಿಸುದಿಲ್ಲ ಆರ್ನೂರು ರೂಪಾಯಿ ಕೆಲಸಕ್ಕೆ ಹೋಗ್ಬೇಕು ವಾರದಲ್ಲಿ ಐದು ಸಾವಿರ ರೂಪಾಯಿ ನಾನು ಇಲ್ಲಿಂದ ರೆಡಿ ಮಾಡುದು ಆರ್ನೂರು ರೂಪಾಯಿ ಅದು ಇಲ್ಲಿ ಆರ್ನೂರು ರೂಪಾಯಿಗಿಂತ ಮೇಲೆ ಸಂಬಳ ಕೊಡುದಿಲ್ಲ ಯಾರು ಅದು ಕೂಲಿ ಕೆಲಸಕ್ಕೆ ಹೋಗುದು ನಾನು ಈಗ ಲೋನ್ ನಿಮಗೆ ಒತ್ತಾಯ ಮಾಡಿ ಕೊಟ್ಟಿದ್ದಲ್ಲ ನೀವೇ ಇಲ್ಲ ನೀವು ಇಷ್ಟು ತೆಕೊಳ್ಳಿ ನಿಮಗೆ ಪ್ರಯೋಜನ ಉಂಟು ಅದರಲ್ಲಿ ಅಂತ ಹೇಳಿದ್ರು ನಿಮ್ಗೆ ಅದು ಅದರಲ್ಲಿ ಒಳ್ಳೆ ಬೆನಿಫಿಟ್ ಉಂಟು ಆಮೇಲೆ ನಿಮ್ಗೆ ಆಗೇನು ಕಟ್ಲಿಕ್ಕೆ ಏನಿಲ್ಲ ಅದು ಅಷ್ಟೇನು ಕಷ್ಟ ಇಲ್ಲ ಕಟ್ಟಬಹುದು ಬಡ್ಡಿ ಎಲ್ಲ ಕಡಿಮೆ ಮಾಡ್ತೇವೆ ನಾವು ಅಂತ ಹೇಳಿದ್ರು ಈಗ ನೋಡಿದ್ರೆ ಹದಿನೆಂಟು ಪರ್ಸೆಂಟ್ ಹತ್ತೊಂಬತ್ತು ಪರ್ಸೆಂಟ್ ಬಡ್ಡಿ ತೆಗೆಯುತ್ತಿದ್ದಾರೆ ನೀವೀಗ ಲೋನ್ ತಗೊಂಡು ಏನ್ ಮಾಡಿದ್ರೆ ಲೋನ್ ನನಗೆ ಅದು ಎಂತ ಸಹ ನನ್ನ ಮನೆ ನೋಡುವಾಗ ಗೊತ್ತಾಗ್ತಲ್ಲ ಸರ್ ನಾನು ಏನ್ ಮಾಡಿದ್ದೇನೆ ಅಂತ ಅಲ್ಲಿ ನಾನು ಈ ಗ್ರೂಪ್ ಅಲ್ಲಿ ಇದರಲ್ಲಿ ಮೂರು ವರ್ಷ ಇದು ನಾವೆಲ್ಲ ಒಂದೇ ಗ್ರೂಪ್ ನಾವು ಗ್ರೂಪ್ ನಾವು ಒಬ್ಬ ಇಲ್ಲ ಒಬ್ಬ ಬರಲಿಲ್ಲ ಅವನಿಗೆ ಸ್ವಲ್ಪ ಸಮಸ್ಯೆ ಈಗ ನಿಮಗೆ ಈಗ ಈ ತರ ಧರ್ಮಸ್ಥಳ ಸಂಘ ಸರಿ ಇಲ್ಲ ಅಂತ ಹೇಗೆ ಗೊತ್ತಾಯ್ತು ಅಂದ್ರೆ ಅವ್ರು ಮಾತಾಡೋದು ಎಲ್ಲ ಸುಳ್ಳೇ ಮಾತಾಡೋದು ನಮಗೆ ಒಂದು ಅವ್ರು ಹೇಳಿದಾಗೆ ಒಂದು ಮಾಡ್ಲಿಕ್ಕೆ ಒಡ್ಲಿಲ್ಲ ಹೇಳುವಾಗ ಹೇಳ್ತಾರೆ ನಿಮ್ಗೆ ಅಷ್ಟು ಪ್ರಯೋಜನ ಮಾಡ್ತೇನೆ ಇದು ಕೊಡ್ತೇನೆ ಅದು ಕೊಡ್ತೇನೆ ಅಂತ ಅಂತೇಳಿ ನಮಗೆ ಮನೆಯಲ್ಲಿ ಸೋಲಾರ್ ಸೋಲಾರ್ ನೋಡಿದಾಗಲೇ ಗೊತ್ತಾಗ್ತದೆ ನನಗೆ ಎಷ್ಟು ಡೋಂಗಿ ಮಾಡಿದ್ದಾರೆ ಅಂತ ಈ ಇಷ್ಟು ಕಷ್ಟದಲ್ಲಿ ಇರುವಾಗ ನನಗೆ ಇಷ್ಟು ಕಷ್ಟ ಆಗಿದ್ದು ಚಿಕ್ಕ ಚಿಕ್ಕ ಮಕ್ಕಳಿರುವುದು ಚಿಕ್ಕಲಿ ಮಕ್ಳಿರುವಾಗ ಎಲ್ಲ ಸೊಳ್ಳೆ ಗಾಡಿಯುದು ಅದಕ್ಕೆ ನಾನು ಸೋಲಾರ್ ಮಾಡಿಸಿ ಅಂತ ಹೇಳಿದ್ದೇನೆ ಆ ಸೋಲಾರ್ ನಿಮ್ಗೆ ಹಾಗೆ ಪ್ರಯೋಜನ ಉಂಟು ಮಿಕ್ಸಿ ರನ್ ಆಗ್ತದೆ ಫ್ಯಾನ್ ರನ್ ಆಗ್ತದೆ ಇಡೀ ಮನೆಯ ಲೈಟ್ ಎಲ್ಲ ಉರಿತದೆ ಅಂತ ಹೇಳಿದರು ಯಾವ್ದು ಉರಿಲಿಲ್ಲ ನನಗೆ ಒಂದು ದಿವಸ ನನ್ನ ಮನೆಯಲ್ಲಿ ಲೈಟ್ ಉರ್ಲಿಲ್ಲ ಲಾಸ್ಟ್ ನಾನು ಕರೆಂಟೇ ಮಾಡಿಸಿದ್ದು ಅದು ಹೇಳಿದಾಗ ಹೇಳ್ತಾನೆ ಇನ್ನೂ ನೀವು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಿ ನಿಮ್ಗೆ ಅದೆಲ್ಲ ವರ್ಕ್ ಮಾಡಿ ಕೊಡ್ತೇವೆ ನಾವು ನೀವೇ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಬೇಕು ಅಂತ ಅದು ಅವರ ಕೈಯಲ್ಲೇ ಹಾಲಾದ ಇದು ಕೆಟ್ಟೋಗಿದ್ದು ನಮ್ಮ ನನ್ನ ಕೈಯಲ್ಲೇನು ಹಾಳಾಗಿದೆ ಅಲ್ಲ ಐದು ವರ್ಷ ಅದಕ್ಕೆ ಗ್ಯಾರಂಟಿ ಉಂಟು ಮಾಡುವಾಗ ಸೋಲಾರ್ ಮಾಡಿ ಕೊಟ್ಟರಲ್ಲ ಹೌದು ಅವತ್ತು ನಿಮ್ಗೆ ಟೆಸ್ಟ್ ಕೊಡ್ಲಿಲ್ಲ ಟೆಸ್ಟ್ ಮಾಡಿ ಮಾಡ್ಲಿಕ್ಕೆಾಗೆ ಅದು ಕೆಟ್ಟೋಗಿತ್ತು ಕೆಟ್ಟೋಗಿತ್ತು ಅಂದ್ರೆ ಅದರಲ್ಲಿ ಬ್ಯಾಟ್ರಿಯಲ್ಲಿ ಅವ್ರು ಕರೆಂಟ್ ತುಂಬಿಸಿಕೊಂಡು ಬಂದಿದ್ರು ಅದು ನನಗೆ ಈಗ ಗೊತ್ತಾಗ್ಲಿಲ್ಲ ಎಲ್ಲ ಬಲ್ಬೋಯ್ತಾ ನನಗೆ ಖುಷಿ ಆಯಿತು ನನ್ನ ಮಕ್ಕಳಿಗೆಲ್ಲ ಖುಷಿ ಆಯ್ತು ನೋಡ್ಬೋದು ಅದು ನೋಡಬಹುದು ಅಂತ ಹೇಳಿ ಖುಷಿ ಆಯ್ತು ಅದು ಒಂದು ಬೇರೆ ಕಡೆಯಲ್ಲ ಅವರು ಕರೆಂಟ್ ಚಾರ್ಜ್ ಮಾಡಿ ಬ್ಯಾಟ್ರಿಗೆ ತಂದದ್ದು ಅದು ನನಗೆ ಗೊತ್ತಾಗ್ಲಿಲ್ಲ ಅವ್ರು ಹೋಗೋ ಅಂತ ಉರಿತ ಇತ್ತು ಅವ್ರು ಹೋದ್ಮೇಲೆ ಕೆಟ್ಟ ಹೋಗಿತ್ತು ಪುನಃ ಚಾರ್ಜ್ ಆಗ್ಲೇ ಇಲ್ಲ ಇಷ್ಟುವರೆಗೂ ಆಗ್ಲೇ ಇಲ್ಲ ಕಂಪ್ಲೇಂಟ್ ನಾನು ತುಂಬಾ ಮಾಡಿದ್ದೇನೆ ಒಂದು ವಾರ ಕಂತು ಕಟ್ಟದ ಕುಳಿತು ನಿಮ್ಮ ನಿಮ್ಮ ಮೇಲೆ ಸಮಸ್ಯೆ ಆಗ್ತದೆ ನಿಮ್ಮ ಮೇಲೆ ಕೇಸ್ ಆಗ್ತದೆ ನಿಮ್ಗೆ ಅವ್ರು ಬಂದು ಅಧಿಕಾರಿನವರೆಲ್ಲ ಬರ್ತಾರೆ ನಿಮ್ಮನ್ನ ಅರೆಸ್ಟ್ ಮಾಡ್ತಾರೆ ಅಂತ ಹೇಳಿ ಎದರಿಸ ಸರಿ ಆದ್ರೆ ಸರಿಯಾದ ಮೇಲೆ ನೀವು ಕಟ್ಟು ಕಂತು ಕಟ್ಟಬೇಕಲ್ಲ ಸರಿ ಆಗದೆ ಇಲ್ಲ ಒಂದು ವಾರದಲ್ಲಿ ನಿಮ್ಗೆ ನಾವು ಸರಿ ಮಾಡಿ ಕೊಡ್ತೀನಿ ಅಂತ ಹೇಳಿದ್ರು ಅಲ್ಲ ಅದು ಮೊದಲು ನೋಡಿ ನೀವು ಯಾವ ಒಂದು ನೋಡಿ ಈಗ ಯಾವ್ದೇ ಒಂದು ಐಟಮ್ ತಕೊಂಡ್ರೆ ಅದು ಫಸ್ಟ್ ಗೆ ಸರಿ ಇಲ್ಲ ಅಂತ ಹೇಳಿದ್ರೆ ಸರಿ ಮಾಡಿ ಕೊಡಬೇಕು ಆದ್ಮೇಲೆ ಕಂತು ಕಟ್ಟೋದು ಸರಿ ಇಲ್ಲಾದ್ರೆ ಕಟ್ಟಿ ಕಟ್ಟಿದ್ಯಾಕೆ ನೀವು ಅದು ನಾನು ಒಂದ್ ಎರಡು ಕಂತು ಕಟ್ಟಲಿಲ್ಲ ಅಲ್ಲ ಅವ್ರು ಎಂತ ಸರ್ ಈಗ ಸಮಸ್ಯೆ ಕೇಳಿದವರ ಹತ್ರ ಆದ್ರೆ ಹೇಳ್ಬಹುದು ಅವ್ರ ಹತ್ರ ಹೇಳುವಾಗಿಲ್ಲ ಅವ್ರು ನೋಡಿದ್ರೆ ಲಾಸ್ಟ್ ನಮ್ಮ ಇವ್ಲು ಊಟ ಮಾಡದೇನೆ ಕುತ್ಕೊಂಡ್ಲು ಅವ್ರ ನಮ್ಗೆ ಇಲ್ಲಿ

ನನಗೆ ಫೋನ್ ಮಾಡಿದ್ರು ನಿಮ್ದು ಕಂತು ಬಾಕಿ ಉಂಟು ಎಲ್ಲ ಸದಸ್ಯರು ನನ್ನ ಗ್ರೂಪ್ ಬೇರೆ ಮ ನಾವು ಅಲ್ಲಿ ಫೋನ್ ಮಾಡಿದ ಮಾಡಿ ನಿಮ್ಮ ಗಂಡ ಕಂತು ಬಾಕಿ ಮಾಡಿದ್ದಾರೆ ನೀವು ಕಟ್ಟಿ ಕಟ್ಟಿ ಅಂತ ನಾವು ನಾನು ಹೇಳಿದೆ ನಮ್ದು ಸೋಲಾರ್ ರಿಪೇರ್ ಆಗಿದೆ ನಾವು ಕಟ್ಟುದಿಲ್ಲ ಅಂತ ಹೇಳಿದೆ ಅದಕ್ಕೆ ಹೇಳಿದ್ರು ಆ ಅಲ್ಲ ಅವರು ಬರ್ತಾರೆ ರಿಪೇರ್ ಮಾಡ್ತಾರೆ ಅಂತ ಅವಾಗ ಮತ್ತೆ ಒಮ್ಮೆ ಬಂದ್ರಂತೆ ನಾನು ಇರ್ಲಿಲ್ಲ ನಾನು ಹೆರಿಗೆಗೆ ತಾಯಿ ಮನೆಗೆ ಹೋಗಿದ್ದೆ ಅಲ್ಲೇ ಇದ್ದೆ ಮತ್ತೆ ಬಂದು ಹೇಳಿದ್ರಂತೆ ನೀವ್ ಎಂಟು ಸಾವಿರ ಕಟ್ಟಿ ಅವ್ರ ಎಂಟು ನಮ್ಮಿಂದ ತಪ್ಪಾಗಿದೆ ನಿಮ್ಮಿಂದ ತಪ್ಪಾಗಿದೆ ಅಂತ ಹೇಳಿದ್ರಂತೆ ಮತ್ತೆ ಆಯ್ತಾ ಅಂತ ಒಪ್ಪಿಕೊಂಡಿದ್ರು ಈಗ ಇವಾಗ ಇವಾಗ ಸೋಲಾರ್ ನಾವು ಮಾಡ್ಲಿಲ್ಲ ಅಲ್ಲ ಫಿಟ್ ಇದು ಹೋಗಿದೆ ಹೋಗಿದೆ ಹೊಡೆದೋಗಿದನ್ನು ಅವ್ರು ಬೇರೆ ಫೆನಲ್ ಹಾಕಿ ಕೊಡ್ಬೇಕು ನಮ್ಗೆ ಅದು ಹಾಕಿ ಕೊಡ್ಲಿಲ್ಲ ಫ್ಯಾನಲ್ ಗೊತ್ತಾಗಿದೆ ಇವ್ರ ಮನೆಯಲ್ಲಿ ಇವ್ಲೇ ಇದ್ಲು ಸೌಂಡ್ ಬಂತು ಅಂತ ಹೇಳಿಲ್ಲ ಅದು ಏನಿಲ್ಲ ಅದ ಹಾಗೆ ಬರ್ತದೆ ಅಂತ ಹೇಳಿದ್ರಂತೆ ತೊಂದ್ರೆ ಇಲ್ಲ ಅದು ಸರಿ ಆಗ್ತದೆ ಅಂತ ಹೇಳಿದ್ರು ನಾನು ಸಾಂಕ ಬೆಳಿಗ್ಗೆ ಹೋದ್ರೆ ನಮ್ಗೆ ಅಂದ್ರೆ ಒಂದು ವಾರ ಕೂತ್ಕೊಳ್ಳಿಕ್ಕಿಲ್ಲ ಇಲ್ಲ ಹಾ ಹೌದು ಒಂದು ವಾರ ಕೂತ್ಕೊಂಡ್ರು ನಮಗೆ ಕಂತ ಕಟ್ಟಬೇಕು ಐದು ಸಾವಿರ ರೂಪಾಯಿ ಕಟ್ಟಬೇಕು ಒಂದು ಆಮೇಲೆ ಅವ್ರು ನಿರಂತರ ತಗೋಬೇಕು ಹೇಳಿದ್ರೆ ಹೇಳ್ತಾರೆ ನೀವು ಇನ್ನೂರು ಮುನ್ನೂರು ರೂಪಾಯಿ ಮೀನು ತಿಂತೀರಾ ನಿಮ್ಗೆ ಇಪ್ಪತ್ತು ರೂಪಾಯಿ ಒಂದು ನಿರಂತರ ತಗೊಳ್ಲಿಕ್ಕೆ ಆಗುದಿಲ್ಲ ಅಂತ ಕೇಳ್ತಾರೆ ನಾನು ಅದಕ್ಕೆ ಅವರ ಅವ್ರ ನಾನು ತುಂಬಾ ಸಲ ಮಾತಾಡಿದ್ದೇನೆ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಪೇಪರ್ ಅನ್ನು ಓದ್ಕೊಂಡು ನಾನು ಮನೆಯಲ್ಲಿ ಕೂತ್ಕೊಂಡ್ರೆ ನಮ್ಮ ಮನೆ ಖರ್ಚು ಹೋಗಬೇಕು ಹಾ ನಾನು ಬರುವಲ್ಲಿ ನಾನು ಕಂತು ಕಟ್ಟುವುದಿಲ್ಲ ನಾನು ಪೇಪರ್ ಇದು ನಿರಂತರ ಓದಿಕೊಂಡು ಕೂತ್ಕೊಂಡಿದ್ದೇನೆ ಅಂತ ಹೇಳಿದ್ರೆ ಅವ್ರು ಕೇಳ್ತಾರಾ ಕೇಳುದಿಲ್ಲ ಅದಕ್ಕೆ ನಾನೇನು ಹೇಳಿದೆ ಮುನ್ನೂರು ರೂಪಾಯಿ ಮೀನೂರು ಮೀನನ್ನು ತಿನ್ಲಿಕ್ಕೆ ಆಗ್ತದೆ ಒಟ್ಟಿಗೆ ನಿಮ್ಗೆ ಇಪ್ಪತ್ತು ರೂಪಾಯಿ ಪೇಪರ್ ಅನ್ನು ತಿನ್ಲಿಕ್ಕೆ ಆಗ್ತದಾ ಆದ್ರೆ ನನಗೆ ಕೂತ್ಕೊಂಡು ಅದನ್ನ ನಾನು ತಿನ್ಬಹುದು ಹಾ ಒಂದು ನೀವು ಪೇಪರ್ ಓದಿದಿರ ನೀವು ಒಂದು ವಾರದ ಹೇಳಿದ್ರೆ ಕೊಡುದು ಅದನ್ನು ಓದಿಕೊಂಡ ನಮ್ಮ ಮಕ್ಕಳಿಗೆ ಹೇಳ್ಕೊಂಡು ಕೊಡ್ಬೋದು ಇದು ಇರುವುದೇ ಸೋಲಾರ್ ಮಾಡಿ ಅದು ಮಾಡಿ ಅಷ್ಟು ಬಡ್ಡಿ ಅದೆಲ್ಲ ಡೂಪ್ಲಿಕೇಟೇ ಇರುವುದೇ ಒಳ್ಳೇದು ಯಾವುದಿಲ್ಲ ಅದನ್ನ ಓದಲಿಕ್ಕೆ ಅದಕ್ಕಿಂತ ನಾವು ಬೇರೆ ಯಾವ್ದಾರ ದೇವ್ರದ್ದು ಒಂದು ಪುಸ್ತಕ ಓದ್ತಾ ಭಜನೆ ಮಾಡುದು ಅಂತ ನನಗೆ ನನ್ನ ಅಭಿಪ್ರಾಯ ಅನಿಸ್ತಾ ಇದೆ ನನಗೆ ಇವರು ರವೀಂದ್ರ ಶೆಟ್ಟಿ ಅವರ ಪರಿಚಯ ಯಾರು ಇವರು ನಾನಂದ್ರೆ ತುಂಬಾ ಜನರ ಹತ್ರ ಕಷ್ಟಪಟ್ಟು ಇವರ ನಂಬರ್ ನಾನು ತಗೊಳ್ತಿದ್ದು ನಾನು ತುಂಬಾ ವರ್ಷದಿಂದ ಪೇಚಾಡ್ತಾ ಇದ್ದೇನೆ ಇವ್ರ ನಂಬರ್ ಒಂದು ತೆಕೊಳ್ಬೇಕು ನಮ್ಮ ಸಮಸ್ಯೆಯನ್ನು ಇವ್ರ ಹತ್ರ ಹೇಳಿ ನಾನು ತುಂಬ ಸಾಲದಿಂದ ಬೇಚಾಡ್ತಾ ಇದ್ದೇನೆ ನನಗೆ ತುಂಬ ಜನರ ಹತ್ರ ಕೇಳಿ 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 ನಾವು ಒಬ್ಬರು ನನಗೆ ನಾವು ಇವ್ರದ್ದು ನಂಬರ್ ಕೊಟ್ಟರು ನಾನು ಲಾಸ್ಟ್ ಇವರಿಗೆ ಫೋನ್ ಮಾಡಿ ನನ್ನ ಸಮಸ್ಯೆಯನ್ನು ಇವರಿಗೆ ಹೇಳಿದ್ದೇನೆ ಹೀಗೀಗೆ ನಾವನ್ನು ಗ್ರೂಪ್ ಮಾಡಿದ್ದೇವೆ ಈಗ ನಮಗೆ ಸಂ ಸಮಸ್ಯೆ ಉಂಟು ನಮಗೆ ಕಂಪ್ಲೇಂಟ್ ಮಾಡ್ತೇನೆ ಎಲ್ಲ ತುಂಬ ನಮಗೆ ಟಾರ್ಚರ್ ಟಾರ್ಚರ್ ಇದ್ದಾರೆ ಇದಕ್ಕೆ ಒಂದು ನೀವೇನಾದರೂ ನಮಗೆ ಒಂದು ದಾರಿ ತೋರಿಸಿ ಇಲ್ಲಾಂದರೆ ನಾವು ಸಣ್ಣ ಸಣ್ಣ ಇರೋದು ಬೇಕಾದರೆ ನಮ್ಮ ಮಕ್ಕಳನ್ನು ನೋಡ್ಬೋದು ಈಗ ಅಂದರೆ ಊಟ ಮಾಡಲಿಕ್ಕೆ ಅಕ್ಕಿ ಪೇಂಟೆ ಅಕ್ಕಿ ತರುವುದಲ್ಲ ಇದು ಸೊಸೈಟಿ ಇದು ಸಿಕ್ತದಲ್ಲ ಅದನ್ನು ನಾನು ನನಗೆ ಕಾರ್ಡ್ ಆಗ್ಲಿಲ್ಲ ನನಗೆ ಇನ್ನೊಬ್ರು ಮನೆಯಿಂದ ನಾನು ಹತ್ತು ರೂಪಾಯಿ ಹದಿನೈದು ರೂಪಾಯಿ ಅಂತ ಕೊಟ್ಟು ನಾನು ಅದನ್ನು ಊಟ ಮಾಡಿ ಕಂತು ಕಟ್ತಾ ಇದ್ದೇನೆ ಹೋದುವಾರ ಗಂಟ ನಾನು ಅದೇ ರೀತಿಯಲ್ಲಿ ನಾನು ಕಂತು ಕಟ್ತಾ ಇರೋದು ಮತ್ತೆ ಗಂಜಿ ಆದ್ರೂ ಸಾಕು ನನ್ನದೊಂದು ಸಾಲ ತೀರಿದ್ರೆ ಸಾಕು ಅಂತ ನಿಮಗೆ ವಾರಕ್ಕೆ ಎಷ್ಟು ಕಂತು ಕಟ್ಟಲಿಕ್ಕೆ ನನಗೆ ಐದು ಸಾವಿರ ರೂಪಾಯಿ ಕಟ್ಟಲಿಕ್ಕೆ ಉಂಟು ನಿಮಗೆ ದಿವಸ ಸಂಬಳ ಎಷ್ಟು ನನಗೆ ಆರುನೂರು ರೂಪಾಯಿ ಸಂಬಳ ಇದ್ದು ಏಳು ದಿವಸಕ್ಕೆ ಏಳು ದಿವಸ ಅಲ್ಲ ಒಂದು ದಿವಸ ನಾನು ಮನೆಯಲ್ಲಿ ಇರುವುದಿಲ್ಲ ಕೆಲಸಕ್ಕೆ ಹೋಗುದು ನೋಡಿ ಇವತ್ತು ನೀವು ಬರ್ತೀರಾ ಅಂತ ಹೇಳಿ ನಾನು ನೀವು ಸಂಬಳ ನಿಮಗೆ ಅದೇ ಕಂತು ಕಟ್ಟಲಿಕ್ಕೆ ಸಾಕು ಹೋಗುದು ಮತ್ತೆ ನಾನು ಈ ವಾರ ಕೆಲಸ ಮಾಡ್ತೇನೆ ಅಲ್ಲ ಸರ್ ಈ ಸಲ ವಾರ ಬರುವಾರ ಅವರ ಹೇಳ್ತೇನೆ ಧನಿಯ ಹೇಳ್ತೇನೆ ಒಂದು ಸಾವಿರ ರೂಪಾಯಿ ಜಾಸ್ತಿ ಕೊಡಿ ಬರುವಾರದಲ್ಲಿ ಲೆಸ್ ಮಾಡೋಣ ಅಂತ ಹೇಳಿ ಒಂದು ಸಾವಿರ ರೂಪಾಯಿ ಜಾಸ್ತಿ ತಕೊಂಡು ಬರ್ತೇನೆ ವಾರದಲ್ಲಿ ನೀವು ಸಾಲ ಮಾಡಿ ಸಂಘದ ಹಣ ಕಟ್ಟುವುದು ಮತ್ತೆ ಅದನ್ನು ತುಂಬಿಸಿ ಪುನಃ ಹುಣ ಸಾಲ ಮಾಡುದು ವಾರ ಹತ್ರ ಸಾಲ ಇಲ್ಲದ್ರೆ ಯಾರ ಹತ್ರದು ಒಳ್ಳೆಯ ಕೇಳಿದ್ರೆ ಕೊಡ್ತಾರೆ ನಮ್ಮಂದ್ರೆ ನಾವು ಹಾ ಒಂದು ಒಂದು ಸಾವಿರ ರೂಪಾಯಿ ಕೊಡಿ ನನಗೆ ಕಂತ ಕಟ್ಟಲಿಕ್ಕೆ ಕಷ್ಟ ಉಂಟು ಅಂತ ಹೇಳಿದ್ರೆ ಕೊಡ್ತಾರೆ ಮತ್ತೆ ಬೀಡಿ ಕಟ್ಟಿದ್ದು ನೂರು ಇನ್ನೂರು ರೂಪಾಯಿ ಒಟ್ಟು ಮಾಡಿ ಕೆಲ್ಸಕ್ಕೆ ಏನು ಹೋಗುದಿಲ್ಲ ಮನೆಯಲ್ಲಿ ಇರುವುದು ಸಣ್ಣ ಸಣ್ಣ ಮಕ್ಕಳೆಲ್ಲ ನಮ್ಮ ಮನೆಯಲ್ಲಿ ಇದ್ದಾರೆ ಹಾಗೆ ಈಗ ನೀವು ಈಗ ನಿಮ್ಮ ಹೊಸ ಸಂಘ ಇಲ್ಲ ಅಂತ ಹೇಗೆ ಗೊತ್ತಾಯ್ತು ನೀವೇ ಲೆಕ್ಕ ಮಾಡಿದ್ರೆ ಅಲ್ಲ ಇಲ್ಲ ನಾವು ಲೆಕ್ಕ ಮಾಡುವಾಗ ಗೊತ್ತಾಗ್ತದೆ ಸರ್ ಸಾಲ ಸುರಕ್ಷಾ ಮಾಡ್ತೇವಲ್ಲ ನಮ್ಗೆ ಸುರಕ್ಷಾ ನಾನು ಎರಡು ಹೆರಿಗೆ ಇತ್ತು ನಂಗೆ ಸುರಕ್ಷಾದಲ್ಲಿ ಹಣ ಸಿಗ್ಲಿಲ್ಲ ಒಂದು ಪೈಸೆ ಪೈಸೆಲ್ಲ ಅದೇ ನನ್ನ ಚಿಕ್ಕ ಮಗುವಿಗೆ ಮಾರ್ಚ್ ಅಲ್ಲಿ ಹೆರಿಗೆ ಆಗಿದೆ ಅದು ಮಾರ್ಚ್ ಲಾಸ್ಟ್ ಗೆ ಬೇರೆ ಸುರಕ್ಷೆ ಆಗುದಲ್ಲ ಮತ್ತೆ ನಾನು ಮದು ಅವಳ ಜನನ ಸರ್ಟಿಫಿಕೇಟ್ ಸಿಗುವಾಗ ಲೇಟ್ ಆಯಿತು ಹೋಗಿ ಕೇಳುವಾಗ ಹೇಳಿದ್ರು ಅದು ಹಳೆಯದಕ್ಕೆ ಅದಕ್ಕೆ ಆಗುವುದು ಹೊಸದಕ್ಕೆ ಆಗುದಿಲ್ಲ ನಿಮ್ದು ಅಂತ ಹೇಳಿದ್ರು ನಾವು ಅದೇನು ಇಷ್ಟು ಕಷ್ಟ ಕಷ್ಟಪಟ್ಟಿ ಒಟ್ಟಿಗೆ ತಿನ್ನದೇ ನಾವು ಅದನ್ನ ಕಟ್ಟಿ ನಮ್ಗೆ ಎಂತ ಪ್ರಯೋಜನ ನಾನು ನಾನು ಸುರಕ್ಷೆ ಮಾಡೋದಿಲ್ಲ ಕಡ್ಡಾಯಿದ್ದೇನೆ ಓದುವರ್ಷ ಗಂಟ ನಂದು ಸುರಕ್ಷೆ ಇತ್ತು ಈ ಸಲ ನನಗೆ ಬೇಡವೇ ಬೇಡ ನಾನು ಅನ್ನ ಕಟ್ತೇನೆ ನನ್ನ ಕಂತು ಬಾಕಿ ಮಾಡುದಿಲ್ಲ ಯಾಕಂದ್ರೆ ಮಾಡಿ ಯಾರತ್ರ ಅದ್ರ ಕೇಳಿ ನಾನು ಕಟ್ತೇನೆ ಆದ್ರೂ ಆದ್ರೂ ಈಗ ನೋಡಿ ಅವ್ರು ಹೇಳ್ತಾರೆ ನಿಮ್ಮನ್ ನಿಮ್ಮ ಎಫ್ಐಆರ್ ಮಾಡ್ತೇನೆ ನಾನು ನಿಮ್ಮನ್ನ ಕಂಪ್ಲೇಂಟ್ ಮಾಡ್ತೇನೆ ನಿಮ್ಮನ್ನೆಲ್ಲ ಒಳಗೆ ಹಾಕಿಸ್ತೇವೆ ಅವರ ಮೇಲೆ ಕೇಸ್ ಆಗಿದೆ ಕೇಸಾಗಿದೆ ಅಲ್ಲಿ ತನಕ ನಾವು ಕಾಟುದಿಲ್ಲ

ಹ ನಮ್ಮ ಲೆಕ್ಕದಲ್ಲಿ ಇವ್ರು ತಿನ್ನದಕ್ಕೆ ಅದನ್ನ ನಮ್ಗೆ ಬೇಡ ಅಂತ ಹೇಳಿದ್ರೆ ನಾವು ಹೋಗಿ ನೀರು ಕುಡಿದು ಬರುದಿಲ್ವಾ ಹಾ ಅದು ಅವ್ರು ಸಹಸ್ರ ಸಂಘ ಮಾಡಿದ್ರೆ ಇಪ್ಪತ್ತು ರೂಪಾಯಿ ನೀವು ಕೊಡಿ ಒಬ್ಬೊಬ್ರು ಇಪ್ಪತ್ತು ರೂಪಾಯಿ ನಾವೀಗ ಐದು ಜನ ಇದ್ದೇವೆ ದುಡ್ಡು ಎಷ್ಟಾಯ್ತು ಆ ಅದು ದುಡ್ಡನ್ನು ಇಷ್ಟು ಗ್ರೂಪ್ ಎಷ್ಟು ಉಂಟು ಮೂವತ್ತು ನಲ್ವತ್ತು ಗ್ರೂಪ್ ಇರುವಾಗೂಪ್ ಇದೆ ಈ ಗ್ರೂಪ್ ಅಲ್ಲಿ ತುಂಬಾ ಗ್ರೂಪ್ ಉಂಟು ಇಲ್ಲಿ ಮೂವತ್ತು ಗ್ರೂಪ್ ಉಂಟು ಇಪ್ಪತ್ತು ರೂಪಾಯಿ ಆಯ್ತಲ್ಲ ಅಲ್ಲಿ ಅನೇ ಆಯ್ತಲ್ಲ ಅವರಿಗೆ ಅವ್ರ ಲೆಕ್ಕದಲ್ಲಿ ನಮ್ಗೆ ಏನ್ ಕೊಡ್ತಾರೆ ಪುಣ್ಯಲೇಟೆಗೆ ನಮ್ಗೆ ಹೇಳ್ತಾರೆ ಧರ್ಮಸ್ಥಳ ಹೆಗ್ಡೆಯವರು ಬರ್ತಾರೆ ಇಪ್ಪತ್ತು ಇಪ್ಪತ್ತು ರೂಪಾಯಿ ಎಲ್ಲಾರು ಕೊಡಿ ಅವ್ರಿಗೆ ಖರ್ಚು ಮಾಡ್ಲಿಕ್ಕೆ ನಾವು ಯಾಕೆ ಕೊಡ್ಬೇಕು ಇಪ್ಪತ್ತು ಹಾ ಅಲ್ಲ ಅವ್ರು ಬರುವುದಾದ್ರೆ ನಮ್ಗೆ ಹಾಗೆ ಅವರನ್ನು ನೋಡ್ಬೇಕಾಗಿದ್ರೆ ನಾವು ಧರ್ಮಸ್ಥಳಕ್ಕೆ ಹೋಗಿ ನೋಡುದಿಲ್ವಾ ಉದ್ದೇಶಕ್ಕೆ ನಾವು ಇಪ್ಪತ್ತು ರೂಪಾಯಿ ಕೊಟ್ಟಿ ಅವರನ್ನು ನೋಡಿದ್ ನೋಡುದಿಂತ ಆ ಇಪ್ಪತ್ತು ರೂಪಾಯಿ ನಮ್ಮ ಮಕ್ಕಳಿಗೆ ಏನಾದ್ರು ತರಬೋದಲ್ಲ ಸರ್ ನೀವು ಈಗ ಹಾ ಸಾಲ ತಕ್ಕೊಂಡು ನೀವು ಶ್ರೀಮಂತರಾಗಿದ್ದರು ನೋಡಿ ಅವರು ಬಡವರು ಭಿಕ್ಷೆ ಇದ್ದಾರೆ ಹೌದು ಇಲ್ಲಿ ಧರ್ಮಸ್ಥಳದಲ್ಲಿ ಉಂಟಲ್ಲ ಅವ್ರು ಭಿಕ್ಷೆ ಬಿಡ್ತಾ ಇದ್ದಾರೆ ಹಣ ಇಲ್ಲ ಅವರ ಹಣ ಇಲ್ಲ ಅವರು ನಮ್ಮ ಹಣ ಉಂಟು ಕೊಟ್ಟಿಗಟ್ಟಲೆ ಹಣ ಉಂಟು ನೋಡಿ ಎಷ್ಟು ದೊಡ್ಡ ಮನೆ ಕಟ್ಟಿದ್ದೀರಿ ಅವರು ಮನೆ ಕಟ್ಟಿದ್ದೇನೆ ನಾನು ಮೂರು ಮಕ್ಕಳಿದ್ದಾರೆ ನನಗೀಗ ಶಾಲೆಗೆ ಕಲಿಸಲಿಕ್ಕೆ ಕಲಿಸಲಿಕ್ಕೆ ಕಷ್ಟ ಆಗಿದೆ ನಾನು ಅಷ್ಟ ಕಷ್ಟ ಪರಿಸ್ಥಿತಿಯಲ್ಲಿ ನಾನು ನಿಮಗೆ ಫೋನ್ ಮಾಡಿದ್ದು ನಾನು ಕಟ್ಟಿಲ್ಲ ಹೌದು ಹೌದು ಹೇಳ್ತಾರೆ ಹೌದು ಅದು ಏನಂತ ತೀರ್ಮಾನ ಬರ್ಲಿ ಆಮೇಲೆ ಕಟ್ಟ ನಾನು ತಿಳಿದ ಈಗ ನಮ್ಮ ಒಟ್ಟಿಗೆ ಇನ್ನೊಬ್ಬ ಇದ್ದ ಇನ್ನೊಂದು ಅವನು ಜಗ್ಗ ಅಂತ ಹೇಳಿ ಅವನು ಹುಡುಗ ಇದ್ದ ಅವಂದು 아우 인도. ಕಂತ ಕಟ್ಲಿಕ್ಕೆ ಖಾಲಿ ಒಂದು ಸಾವಿರ ರೂಪಾಯಿ ಇದ್ದದ್ದು ಕಟ್ಲಿಕ್ಕೆ ಒಂದು ಸಾವಿರ ರೂಪಾಯಿಗೋಸ್ಕರ ಇವರು ತಗೊಳ್ಳೇ ಇಲ್ಲ ನಮಗೆ ನಮ್ಮ ಹತ್ರ ಕೇಳಿದ ನಮ್ಮ ಹತ್ರ ನಮಗೆ ಐದು ಸಾವಿರ ರೂಪಾಯಿ ಕಟ್ಟಿರುವಾಗ ನಮ್ಮ ವಾರದಲ್ಲಿ ನಮ್ಮ ಹತ್ರ ಹೆಂಡತಿ ಹತ್ರ ನೂರು ಇನ್ನೂರು ರೂಪಾಯಿ ನಾವು ತಗೊಂಡು ಹೋಗಿ ಕಟ್ಟೋದು ಹೌದೌದು ಲಾಸ್ಟ್ ಅವನು ನನ್ನ ಹತ್ರ ಇಲ್ಲ ಮಾರ ಯಾರ ನೀನು ಕೇಳು ಅಂತ ಹೇಳಿ ಯಾರಿಗೆ ಸಹ ಅವತ್ತಿನ ದಿವಸ ಯಾರು ಕೊಟ್ಟು ಯಾರು ಕೊಡ್ಲಿಲ್ಲ ಅವನು ಗ್ರೂಪ್ ಹಣ ಕಟ್ಟದೆ ಕಷ್ಟ ಆಗಿ ಬಂದು ನೆನಕೊಡಿ ಇಲ್ಲಿ ಮನೆಯಲ್ಲಿ ಇಲ್ಲಿ ಮನೆ ಅವ್ರೆ ಮನೆಯಲ್ಲಿ ಅವ್ರು ನನ್ಕಿಂತ ಕಡೆ ಇದ್ದಾರೆ ಅವ್ರಿಗೆ ದಿವಸಕ್ಕೆ ದುಡಿದೇ ತಿನ್ಬೇಕು ಅಷ್ಟು ಯಾರು ಕೊಡುವವರು ಇಲ್ಲ ಇಲ್ಲ ಒಬ್ಬ ದುಡಿತ ಇದ್ದ ಇಬ್ರು ಮಕ್ಳಿದ್ದಾರೆ ಇಬ್ರು ಮಕ್ಳಲ್ಲಿ ಇವನು ಒಬ್ಬ ಹೋದ ಇದು ಎಂಟು ತಿಂಗಳಾಯ್ತು ಹಾಗೆ ಎಂಟು ತಿಂಗಳಾಯ್ತು ಅದು ಆಮೇಲೆ ಬಡ್ಡಿ ಎಲ್ಲ ರಿಯಾಯಿತಿ ಮಾಡ್ತೇನೆ ಅಂತ ಹೇಳಿದ್ರು ಹಣ ಎಲ್ಲ ಕ್ಲಿಯರ್ ಮಾಡ್ತೇವೆ ಅವ್ರಿಗೆ ಯಾವ್ದು ಕಟ್ಟುದು ಬೇಡ ಅಂತ ಈ ಮೊನ್ನೆ ಅವ್ರಿಗ ಅವರು ಕಟ್ತಾನೆ ಇದ್ದಾರೆ ಎಂಟು ತಿಂಗಳಿಂದ ಎಂಟು ತಿಂಗಳಿಂದ ಕಟ್ತಾನೆ ಇದ್ದಾರೆ ಅದೇ ನಾನು ಅದೇ ಕೇಳುದು ಅವ್ರ ನೀವು ಜೀವ ಭದ್ರತೆ ತಗೊಳ್ತೀರಾ ಯಾಕೆ ನೀವು ಬಡ್ಡಿ ಮಣ್ಣು ಮಾಡ್ಲಿಲ್ಲ ಅಂತ ಹೇಳಿದೆ ನಾನು ಮೊನ್ನೆ ಅವರತ್ರ ಕೇಳುವಾಗ ಈ ಬರುವ ವಾರದಲ್ಲಿ ಇದು ಆಗ್ತದೆ ಯಾವ್ದಿಲ್ಲ ನೀವು ಎಲ್ಲರೂ ಸೇರಿ ಇಲ್ಲಿ ಸಂಘವನ್ನು ನಿಲ್ಲಿಸಿ ಅವನಿಗೆ ಅಕ್ಕೆ ಸತ್ಯ ಅವರು ಸತ್ತಿದಾರಲ್ಲ ಅವರಿಗೆ ನ್ಯಾಯ ಸಿಗ್ಲಿ ಅದಕ್ಕೆ ಎಲ್ಲರೂ ನೀವು ನೀವು ಕೂಡ ಕಟ್ಬೇಡಿ ಮನಮತದ ನೀವು ಕೂಡ ಕಟೋಬೇಡ ಕತ್ತಿದಾನವನ್ನು ನಿಮಗೆ ನಾವು ವಾಪಸ್ ಹೋಗಿದಾರಲ್ಲ ಮತ್ತೆ ಅಣ್ಣ ಇವನು ಕತ್ತಿದ್ ಎಂಟು ತಿಂಗಳಲ್ಲಿ ಕತ್ತಿದನಲ್ಲ ಅವನು ಇಲ್ಲದಿದ್ದಾರೆ ಅವ್ರ ಮನೆಯವರು ಅವರ ಯಾರು ಯಾರು ಹತ್ರ ಕೇಲಿ ಕತ್ತಿದಾರಲ್ಲ ಆ ಅದು ಆನನ್ನ ನಿಮಗೆ ವಾಪಸ್ ಸಿಗ್ತದೆ ಮತ್ತೆ ನೀವು ಇದು ಕತ್ತಿದೀವಲ್ಲ ಉಳಿತಾಯ ಹಣ ಉಂಟಲ್ಲ ಅದು ಸಿಗ್ತದೆ ಬೇರೆ ಯಾವ್ದು ಸಿಗೋದಿಲ್ಲ ಅಂತ ಅವರ ಮನೆವರ ಎಲ್ಲ ಓದ್ಮೇಲೆ ಕೊಡ್ತಾರೆ ಎಲ್ಲ ಅದಂದ್ರೆ ಅವರೇ ಇರುತ್ತೆ ಎಲ್ಲ ಸತ್ತ ಮೇಲೆ ಅವರಿಗೆ ಏನು ನೋಡಬೇಕು ಅಷ್ಟೇ ಎಲ್ಲ ಕಡೆ ಅದು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಅಂತ ಹೇಳಿ ಬೇರೆಯವ್ರ ಮನೆಗೆ ಹೋಗಿ ಹಣ ತಂದು ಕೊಡ್ಬೇಕಾದ್ರೆ ಹಣ ಕಟ್ಟಿ ಹೋಗ್ಬೇಕಾದ್ರೆ ಮನೆ ಇಲ್ಲಿ ದಾರಿಯಲ್ಲಿ ನೆನೆ ಹಾಕೊಂಡಿದ್ದಾರೆ ಪಾಪೆಯ ಹೌದಾ ಹ ಕಟ್ಟಿ ಹೋಗಿ ಹೇಗಾಗಿರ್ಬೇಕು ಅವ್ರ ಮನೆಯವರಿಗೆ ಒಂದು ನೋಡು ನೋಡಿ ನೋಡುವ ಒಂದು ಮಗ ಅದು ಅಲ್ಲ ತುಂಬಾ ಕೆಲವು ಕಡೆ ಹಾಗೆ ಆಗ್ತದೆ ಅವ್ರು ಟವರ್ ಚಾಲ್ ಕೊಡೋ ರೀತಿ ನಾನೇ ತುಂಬಾ ಸಲ ಆಲೋಚನೆ ಮಾಡಿದ್ದೇನೆ ಈ ವಾರದಲ್ಲಿ ಐದು ಸಾವಿರ ರೂಪಾಯಿ ಹಣ ಆಗ್ಬೇಕಲ್ಲ ಕಟ್ಲಿಕ್ಕೆ ಏನ್ ಮಾಡುದು ಎಲ್ಲಾದ್ರೂ ಹೋಗಿ ಅಂತ ಸಾಯಲಿಕ್ಕೆ ಒಂದು ಯೋಚನೆ ಆಗ್ತದೆ ಹೇಗಂದ್ರೆ ಚಿಕ್ಕ ಚಿಕ್ಕ ಮಕ್ಕಳು ಇರುದು ನಾವು ಅದನ್ನು ದಾರಿಗೆ ಹಾಕಿ ಹೋಗಿ ಹೋದ್ರೆ ನಮಗೆ ಹೋಗ್ಲಿಲ್ಲ ನಮ್ಮ ಹೆಂಡತಿ ಮಕ್ಕಳಿಗೆ ಹೋಗ್ತದೆ ತಪ್ಪು ದಾರಿಯನ್ನು ಹಿಡಿಯುವುದು ಬೇಡ ನೀವು ಹಣ ಕಟ್ಟುವುದು ಬೇಡ ಕಟ್ಬೇಡಿ ಯಾಕಂತ ಹೇಳಿದ್ರೆ ಅವ್ರು ಏನಾದ್ರು ಇದ್ರೆ ಹೇಳಿ ನಿಮ್ಗೆ ಬ್ಯಾಂಕಿನ ಅಕೌಂಟ್ ಬ್ಯಾಂಕಿನ ಪಾಸ್ ಪುಸ್ತಕ ಕೋರ್ಟ್ ನೋಟಿಸ್ ಕಳಿಸಿರಿ ಕೋರ್ಟಿನವರು ಕೂಡ ನಿಮ್ಮನ್ನು ಬಲತ್ಕಾರ ಕೊಡ್ತಾರೆ ನೀವು ಇಷ್ಟು ದಿವಸದಲ್ಲಿ ಕಟ್ಬೇಕಂತ ಹೇಳಿಬಹುದು ನೀವು ಯಾರು ಕೋರ್ಟ್ ನೋಟಿಸ್ ಇಲ್ಲದೆ ನಿಮ್ಮ ಮನೆಗೆ ಕೋರ್ಟ್ ನೋಟಿಸ್ ತಕೊಂಡು ಬರ್ಬೇಕು ಈಗ ಯಾವುದೇ ಪೊಲೀಸ್ ಕಂಪ್ಲೇಂಟ್ ಆದ್ರೂ ಕೂಡ ಅವರು ಅರೆಸ್ಟ್ ವಾರಂಟ್ ಇಲ್ಲದೆ ಮನೆಗೆ ಬಂದು ಬರುವಾಗಿಲ್ಲ ನಿಮಗೆ ಫೋನ್ ಮಾಡಿ ಕರೆಸಬಹುದು ಆದ್ರೆ ಮನೆಗೆ ಬಂದು ನಿಮ್ಮನ್ನು ಅರೆಸ್ಟ್ ಮಾಡುವಾಗಿಲ್ಲ ಅರೆಸ್ಟ್ ವಾರಂಟ್ ಇದು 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 ಕೂಡ ಕೂಡ ಮನೆಗೆ ಸಿವಿಲ್ ಮ್ಯಾಟ್ರಿ ಅಂದ್ರೆ ಏನಂದ್ರೆ ನಿಮ್ ಮನೆಗೆ ಬಂದು ಹಣ ಕಲೆಕ್ಷನ್ ಮಾಡ್ಲಿಕ್ಕಿಲ್ಲ ನಿಮ್ಮ ಸ್ವಸಹಾಯ ಸಂಘ ಇಲ್ಲಿ ನಡೀತದ ಅಲ್ಲಿ ಮಾತ್ರ ಅವರಿಗೆ ವ್ಯವಹಾರ ಅದು ಕೂಡ ಹಾಗೆ ಅದಕ್ಕೆ ರಿಯಾಯಿತಿ ಉಂಟು ಹಣ ಇಲ್ಲ ಅಂದ್ರೆ ಬಲತ್ಕಾರ ಮಾಡ್ಲಿಕ್ಕಿಲ್ಲ ಇಲ್ಲ ಇದ್ರೆ ಅವ್ರಿಗೆ ಇಷ್ಟು ದಿವಸ ಟೈಮ್ ಕೊಡ್ಬೇಕು ನಿಮ್ಗೆ ಇಷ್ಟು ದಿವಸ ನಿಮ್ಮ ಕಂತನ್ನು ಹೇಳಿ ಅದುಂಟು ಅದರ ಪ್ರಕಾರನೇ ಅವ್ರು ಮಾಡ್ಬೇಕು ಅದನ್ನು ಬಿಟ್ಟು ಇವರ ಮಾಡ್ತಾರೆ ನಿಮ್ಮ ಒಂದ್ ರೂಪಾಯಿ ಬಾಕಿ ಇದ್ರೂ ಕೂಡ ಅವ್ರು ಬಿಡುದಿಲ್ಲ ಟಾರ್ಚರ್ ಕೊಡ್ತಾರೆ ಇಷ್ಟೆಲ್ಲ ಮಾಡ್ತಾರೆ ನೀವು ಅದಕ್ಕೆ ಏನು ಎದರ್ಬೇಡಿ ಇವತ್ತಿನಿಂದ ಮೇಲೆ ನೀವು ಹಣ ಕಟ್ಟಬೇಡಿ ಗೊತ್ತಾಯ್ತಾ ಏನು ಹೆದರ್ಬೇಡಿ ನನಗೆ ಇವರು ಇವರು ರವೀಂದ್ರ ಶೆಟ್ಟಿ ಅವರು ಹೇಳಿದ್ರು ನಿಮ್ಮ ಬಗ್ಗೆ ಹೇಳಿದ್ರು ಅವರು ಈಗ ಆತ್ಮಹತ್ಯೆ ಮಾಡ್ಕೊಳ್ಳೋ ಈ ನೋಡಿ ಮೊನ್ನೆಯಿಂದ ನಾವು ಒಂದು ಮೊನ್ನೆ ಒಬ್ರು ನಾವು ಮಾತಾಡಿದ್ದು ಕೂಡ ಅವರು ಒಂದು ವಾರ ಆಗುವಾಗ ಅವರು ಆತ್ಮಹತ್ಯೆ ಮಾಡ್ತಾರೆ ನಾವು ಅವ್ರ ಅಲ್ಲಿ ಹೋಗ್ಬೇಕಾಗಿತ್ತು ನಾವ್ ಅದಕ್ಕೆ ಇವತ್ತು ಬಂದಿದ್ದೆ ಅಂದ್ರೆ ಆತರ ಮಾಡ್ಕೋಬೇಕು ಇವ್ರು ನಮ್ಗೆ ಧೈರ್ಯ ಕೊಟ್ಟರು ಇಲ್ಲಾದ್ರೆ ನಮ್ಗೆ ವಾರಕ್ಕೆ ಐದು ಸಾವಿರ ರೂಪಾಯಿ ಕಟ್ಲೇಬೇಕು ಒಂದು ಕಂತು ರಿಯಾಯಿತಿ ಕೊಟ್ಟರೆ ಹೇಗಾದ್ರೂ ಮಾಡಿ ಕಟ್ಬಹುದು ಭಕ್ತವಾರದಲ್ಲಿ ಹೇಗಾದ್ರೂ ಕಟ್ಬಹುದು ಇಲ್ಲ ಸ್ವಲ್ಪ ಬಡ್ಡಿ ಜಾಸ್ತಿ ಇದು ಬಡ್ಡಿ ಆಗ್ತಾರೆ ಹದಿನೆಂಟು ಹತ್ತೊಂಬತ್ತು ಪರ್ಸೆಂಟ್ ಬಡ್ಡಿ ಆಗ್ತಾರೆ ಪುನಃ ಕಟ್ಲೇಬೇಕು ವಾರದಲ್ಲಿ ಒಂದು ರೂಪಾಯಿ ಕಮ್ಮಿ ಕೊಡೋದಿಲ್ಲ ಏನ್ ಮಾಡುದು ಮಕ್ಕಳಿಗೆ ಮನೆ ಖರ್ಚು ನೋಡ್ಬೇಕು ನಮ್ಗೆ ಸಂಬಳಕ್ಕೆ ಹೋಗುದು ಆರ್ನೂರು ರೂಪಾಯಿಗೆ ನಮ್ಮ ಕಷ್ಟ ನೋಡಿದ್ರೆ ಅವ್ರಿಗೆ ಹೇಳಿದ್ರೆ ಅರ್ಥನೇ ಆಗುದಿಲ್ಲ ಮನೆಗೆ ಏನಾದ್ರು ಬಂದ್ರೆ ಒನ್ ಒನ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿ ಆಯ್ತು ನೋಡಿ ನಮ್ಗೆ ಮನೆಗೆ ಇಲ್ಲದೆ ಬರುವಾಗಿಲ್ಲ ಮನೆಗೆ ಏನಾದ್ರು ಬಂದ್ರೆ ಆತರ ಒಂದೊಟ್ಟಿಗೆ ಕಾಲ್ ಮಾಡಿ ಬಂದಾಗ ವಿಡಿಯೋ ಮಾಡಿ ವಿಡಿಯೋ ಮಾಡಿ ನಮಗೆ ಕೊಡಿ ನೀವು ಕಟ್ಲೇಬೇಡಿ ಒಂದ್ ರೂಪಾಯಿ ಕಟ್ಬೇಡಿ ಇಷ್ಟೊಂದು ಆತ್ಮಹತ್ಯೆ ಪ್ರಕಟ ಆರೂವರೆ ಸಾವಿರ ಜನ ಆತ್ಮಹತ್ಯೆ ಮಾಡಿದ್ ಮಾಡಿದರೆ ಅವರಿಗೆಲ್ಲ ಶಾಂತಿ ಸಿಗ್ಬೇಕಂದ್ರೆ ನಾವು ನಿಲ್ಲಿಸ್ಬೇಕು ನ್ಯಾಯ ಸಿಗ್ ಅವರಿಗೆಲ್ಲ ನ್ಯಾಯ ಸಿಗ್ಬೇಕಂದ್ರೆ ಇದು ನಿಲ್ಬೇಕು ನಿಲ್ಸ್ಬೇಕು ಹಾಗೆ ನಿಮಗೆ ಕೂಡ ಅಷ್ಟೇ ನಿಮ್ಮ ಏನು ಜೀವನ ಇಷ್ಟೊಂದು ಕಷ್ಟದಲ್ಲಿ ಇದ್ದೀರಾ ನೋಡಿ ಎಲ್ಲರೂ ಸ್ವಸ ಸಂಘದಲ್ಲಿ ಹೇಳ್ತಾರೆ ನೂರು ರೂಪಾಯಿ ಮುನ್ನೂರು ರೂಪಾಯಿಗೆ ದುಡಿದು ಆರಾಮಾಗಿ ನಮ್ಮ ಹೆಂಡತಿ ಮಕ್ಕಳನ್ನು ನಾನು ಸಾಕ್ತೈತೆ ನಮ್ಗೆ ಯಾರ್ದು ಕಿರಿಕಿರಿ ಇರ್ಲಿಲ್ಲ ಇವರೇ ಬಂದು ಇಲ್ಲಿ ಹೆಂಗ್ ನಿಮ್ಗೆ ಹಾಗೆ ಒಳ್ಳೇದಾಗ್ತದೆ ನಾನು ನಾನು ಲೋನ್ ಮಾಡಿದ್ದೆ ನಿಜ ಕೊಡ್ಬೇಕು ನನ್ನ ಪರಿಸ್ಥಿತಿ ನೋಡಿ ಕೊಡ್ಬೇಕಲ್ಲ ನನ್ನ ಒಂದು ಪರಿಸ್ಥಿತಿ ನೋಡಿದ್ರೆ ಯಾರೊಂದು ಲೋನ್ ಕೊಡ್ಲಿಕ್ಕೆ ಉಂಟಾ ಅಲ್ಲ ಲೋನ್ ಕೊಡೋಕೆ ಹಣ ಸಿಗ್ತದೆ ಮನೆ ಒಳ್ಳೇದು ಮಾಡಬಹುದು ಮಕ್ಕಳೇನಾದ್ರು ಒಂದು ಎಜುಕೇಶನ್ ಗೆ ಹಾಕಬಹುದು ಅಂತ ಹೇಳಿ ಲೆಕ್ಕಾಚಾರ ಹಾಕಿ ತಗೊಳ್ತಿದ್ದು ಈಗ ನೋಡಿದ್ರೆ ನಮ್ದು ತೀರ್ಲಿಕ್ಕೆ ಆಗುದಿಲ್ಲ ಅದು ಯಾವ ನಮ್ನೆ ನಾವು ಕಟ್ಟಿದ್ರು ಈಗ ನಾವು ಒಂದು ಸಾವಿರ ರೂಪಾಯಿ ಕಟ್ಟಿ ಒಂದು ಇವನು ನಿಜ ಆಗ್ಲಿ ಎಂಟು ಸಾವಿರ ರೂಪಾಯಿ ಇವನು ಕಟ್ಟಬೇಕು ನಾವು ಒಂದು ಸಾವಿರ ರೂಪಾಯಿ ಆಗಿ ಆಗ್ತಾ ಬರ್ತಾ ಇದ್ದೇನೆ ಅವ್ನು ಸಾಲ ತೀರುದಿಲ್ಲ ಅಲ್ಲಿ ಜಾಸ್ತಿ ತೋರಿಸ್ತದೆ ನೀವು ಜಾಸ್ತಿ ತೋರಿಸು ಉಂಟು ನೀವು ಕಟ್ಟಿದ ಹಣ ಅದೇ ನಾವು ಕಟ್ಟಿದ ಹಣ ಎಲ್ಲಿ ನೀವು ಮೇಡಮ್ ಹತ್ರ ಕೇಳ್ಬೇಕು ಹೇಳುದು ನಿಮ್ಗೆ ಧರ್ಮಸ್ಥಳದಿಂದ ಅವರು ಬಂದ್ರೆ ನಿಮಗೆ ಕಷ್ಟ ಆಗ್ತದೆ ಅಲ್ಲಿಂದನೇ ಜನ ಬಂದ್ರೆ ನಿಮ್ಗೆ ಕಷ್ಟ ಆಗ್ತದೆ ಅಂತ ಹೇಳ್ತಾರೆ ಅಲ್ಲ ಅಲ್ಲಿಂದ ಬರೋದು ಬೇಡ ನೀವು ಕೇಳಿ ನಿಮ್ಗೆ ಸ್ಟೇಟ್ಮೆಂಟ್ ಕೊಡ್ತಾರ ತಿಂಗಳಿಗೆ ಸ್ಟೇಟ್ಮೆಂಟ್ ಕೊಡ್ತಾರ ಆ ಸ್ಟೇಟ್ಮೆಂಟ್ ನಿಮ್ಗೆ ಬೇಡ ನಿಮ್ಗೆ ಬ್ಯಾಂಕಿಗೆ ನೀವು ಹಣ ಕಟ್ಟೋದಲ್ಲ ಆ ಬ್ಯಾಂಕಿನ ಸ್ಟೇಟ್ಮೆಂಟ್ ನನ್ನ ಕೇಳಿ ನಾವು ಇಷ್ಟು ವಿಡಿಯೋ ಮಾಡಿ ಹೇಳ್ತೇವೆ ಅವರು ನಮಗೆಲ್ಲ ಯಾರಿಗೂ ಕೂಡ ಮಾಹಿತಿ ಕೊಡದೆ ಕಳ್ಳರಾಗೆ ಬರುದು ಹೌದೌದು ಅವರು ಕಳ್ಳರಿ ಅವರು ಮಾಹಿತಿ ಕೊಡ್ಲಿ ನಮ್ಮನ್ನು ಕರೆಸಿ ಅವ್ರು ಬರ್ಲಿ ನಮ್ಮ ಜೊತೆ ನಮ್ಮ ಮುಂದೆ ನಿಂತು ಅವ್ರ ಡಾಕ್ಯುಮೆಂಟ್ ತೋರಿಸಿ ನಮ್ಮ ಹತ್ರ ಮಾತಾಡ್ಲಿ ಅವರು ಇಲ್ಲಿ ಎಂಟು ತಿಂಗಳಿಂದ ನಾನು ಕೂಡ ವಿಡಿಯೋ ಮಾಡಿ ಆಗ್ತಾ ಇದ್ದೇನೆ ಅವರು ಇಲ್ಲಿ ತನಕ ಒಂದು ಕೂಡ ನನ್ನ ಜೊತೆ ಮಾತಾಡ್ಲಿಕ್ಕೆ ರೆಡಿ ಇಲ್ಲ ಅವ್ರು ಬರ್ಲಿಕ್ಕೆ ರೆಡಿ ಇಲ್ಲ ನಮ್ಮನ್ನು ಕೂಡ ಕರೆಸಿಲ್ಲ ಅವ್ರು ಕೂಡ ಬರ್ಲಿಲ್ಲ ಡಾಕ್ಯುಮೆಂಟ್ ಇಲ್ಲಿ ತನಕ ಒಂದು ಕೂಡ ತೋರಿಸಿಲ್ಲ ಅವರು ನನಗೆ ಹೇಳಿದ್ದಾರೆ ನೀವು ಕಟ್ಟಬೇಡಿ ನಾನು ಮಾತ್ರ ಯಾಕೆ ಕಟ್ಟಬಾರ್ದು ನಿಮ್ಮದು ಸರಿ ಇಲ್ಲ ಅಂತ ನಾನು ಹೇಳಿದ್ರೆ ಕಟ್ಬೇಡ ಅಂತ ನನಗೆ ಹೇಳಿದ್ರೆ ಯಾರು ಕೂಡ ಕಟ್ಟುದು ಬೇಡ ಹೌದು ಪಾಪದವರು ಯಾಕೆ ಕಟ್ಟಬಾರ್ದು ಕಟ್ಬಾರ್ದು ಅದೇ ಅದೇ ಹೇಗೆ ಐದು ಜನ ಇದೆ ನಾವು ಮೊದಲು ಐದು ಜನದು ಒಂದೇ ಲೆಕ್ಕದಲ್ಲಿ ಹಣ ಬೇಕಿತಿತ್ತು ಅವ್ರಿಗೆ ಈಗ ಅವ್ರು ಹೇಳ್ತಾರೆ ಒಬ್ಬಾದ್ರೂ ಸಾಕು ಐವತ್ತು ರೂಪಾಯಿ ಸಾಕಾಗ್ತದೆ